Hi hello welcome back welcome back to Ashok Agro Studio. ರೈತ ಮಿತ್ರರೇ, ಅಶೋಕ್ ಆಗ್ರೋ ಸ್ಟುಡಿಯೋಗೆ ಸ್ವಾಗತವನ್ನು ಕೋರ್ತಾ, ಸರ್ ರೈತ ಮಿತ್ರರೇ, ಈ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ತಿಂಗಳಿಗೆ ಡೈರಿ ಫಾರಮ್ಮಿಂದ ಒಂದು ಲಕ್ಷ ರೂಪಾಯಿ ಸಂಪಾದಿಸಬೇಕಂದ್ರೆ ನಾವೇನು ಮಾಡಬೇಕು ಅಂದರೆ ಯಾವ ರೀತಿ ಸೆಟಪ್ ಮಾಡ್ಕೋಬೇಕು ನಮ್ಮ ಡೈರಿ ಫಾರ್ಮನ್ನು, ಎಷ್ಟು ಹಸುಗಳಿಂದ ಸ್ಟಾರ್ಟ್ ಮಾಡಬೇಕು, ಕೊನೆಗೆ ಎಷ್ಟು ಹಸುಗಳಾಗಬೇಕು, ಸೊ ಎಷ್ಟು ದಾಣಿ ಮಿಶ್ರಣ ಬೇಕು, ಎಷ್ಟು ಎಕರೆಯಲ್ಲಿ ಮೇವನ್ನು ಬೆಳ್ಕೋಬೇಕು, ಖರ್ಚು ಎಷ್ಟಿರುತ್ತೆ, ವೆಚ್ಚ ಎಷ್ಟಿರುತ್ತೆ, ಖರ್ಚು ಎಷ್ಟಿರುತ್ತೆ ಮತ್ತು ಅದರಿಂದ ರಿಟರ್ನ್ ಎಷ್ಟನ್ನು ನಾವು ಉಳಿಸ್ಕೋಬಹುದು. ಸೊ ಓವರಾಲ್ ಈ ಒಂದು ಕಾನ್ಸೆಪ್ಟನ್ನು ಒಬ್ಬರು ಸಬ್ಸ್ಕ್ರೈಬರ್ ಕೇಳಿದರು, ಸರ್ ಒಂದು ತಿಂಗಳಿಗೆ ಎಷ್ಟು ಒಂದು ಲಕ್ಷ ರೂಪಾಯಿ ನಾವು ಸಂಪಾದಿಸ್ಬೇಕಂದ್ರೆ ಯಾವ ರೀತಿ ಸೆಟಪ್ ಮಾಡ್ಕೋಬೇಕು ನಮ್ಮ ಡೈರಿ ಫಾರ್ಮನ್ನು. ಸೊ ಅವ್ರಿಗೋಸ್ಕರನೇ ಓವರಾಲ್ ಎಲ್ಲರಿಗೂ ಒಂದು ಯೂಸ್ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀವಿ. ಒಂದು ತಿಂಗಳಲ್ಲಿ ನಾವು ಲಕ್ಷ ರೂಪಾಯಿ ಸಂಪಾದಿಸ್ಬೋದಾ? ಖಂಡಿತ ಸಂಪಾದಿಸ್ಬೋದು. ಸೊ ಈಗ ನಾವು ಏನು ಲೆಕ್ಕಾಚಾರ ಮಾಡಿದ್ದೀನಿ, ಈಗ ನಾನು ನಿಮಗೆ ಸ್ಲೈಡ್ಸ್ ರೂಪದಲ್ಲಿ ತೋರಿಸ್ತಾ ಹೋಗ್ತೀನಿ ಆ ಒಂದು ಲೆಕ್ಕಾಚಾರವನ್ನು ಯಾವ ರೀತಿ ಅಂದರೆ ಎಷ್ಟು ಹಸುಗಳಿರ್ಬೇಕು, ಮೇಯ್ನ್ಲಿ ಎಷ್ಟು ಎಕರೆಯಲ್ಲಿ ಜಮೀನು ಬೆಳ್ಕೊ ಮೇವು ಬೆಳ್ಕೋಬೇಕು, ಶೆಡ್ಡು ಎಷ್ಟು ಕಾಸ್ಟ್ ಆಗುತ್ತೆ, ಮೆಡಿಸನ್ ಕಾಸ್ಟು, ಪ್ರತಿಯೊಂದು ಕಾಸ್ಟನ್ನು ಕಳೆದು ನಮಗೆ ಒಂದು ಲಕ್ಷ ರೂಪಾಯಿ ಸಿಗಬೇಕಂದ್ರೆ ಹೇಗೆಲ್ಲ ನಾವು ಅದನ್ನು ನಿರ್ವಹಿಸಬೇಕು ಅನ್ನೋದನ್ನು ಟೋಟಲ್ ಆಗಿ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಸೊ ಕೊನೆ ಯಾರನ್ನೂ ಕೊನೆ ತನಕ ನೋಡಿ, ಯಾರನ್ನೂ ಸ್ಕಿಪ್ ಮಾಡಬೇಡಿ. ಮೊದಲಲ್ಲೇ ಸ್ಕಿಪ್ ಮಾಡೋಗಿದ್ರೆ ಅಂದರೆ ಆ ಒಂದು ಲೆಕ್ಕಾಚಾರ ನಮಗೆ ಲೆಕ್ಕಾಚಾರ ನಮ್ಗೆ ಬೇಕಿಲ್ಲ ಅಂದರೆ ಒಂದು ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿ ಸಂಪಾದಿಸುವಂಥ ಒಂದು ಲೆಕ್ಕಾಚಾರ ನಮ್ಗೆ ಬೇಕಿಲ್ಲ ಅಂದರೆ ನೀವು ಈಗಲೇ ಸ್ಕಿಪ್ ಮಾಡ್ಬೋದು. ಬಟ್ ಕೊನೆ ತನಕ ನೋಡಿ, ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ಕೊನೆ ತನಕ ನೋಡಿ ಅಂತಂದು ಹೇಳ್ತಕ್ಕಂಥದ್ದು. ಸೊ ವಿಡಿಯೋವನ್ನು ಸ್ಕಿಪ್ ಮಾಡ್ದಲ್ಲ ಲಾಸ್ಟ್ ತನಕ ನೋಡಿ, ನಿಮಗೆ ಸ್ಲೈಡ್ಸ್ ರೂಪದಲ್ಲಿ ಯಾವ ರೀತಿ ನಾವು ಲೆಕ್ಕಾಚಾರ ಮಾಡಿದ್ದೀವಿ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ.
ಎಸ್ ರೈತ ಮಿತ್ರರೇ, ಕನಿಷ್ಠ ಒಂದು ತಿಂಗಳಿಗೆ ಒಂದು ಲಕ್ಷವನ್ನು ನಾವು ಸಂಪಾದಿಸಬೇಕಂದ್ರೆ ಸೊ ನಾವು ಇಲ್ಲಿ ಹೇಳಿರುವಂತಹ ಒಂದು ನಿಯಮಗಳನ್ನು ಹಾಕ್ಕೊಂಡ್ರೆ, ಈ ನಿಯಮ ನಿಬಂಧನೆಗಳಿಗೆ ಒಳಪಟ್ಟಿದ್ರೆ ಖಂಡಿತ ಲಕ್ಷವನ್ನು ಸಂಪಾದಿಸ್ಬೋದು. ಸೊ ನಾನೀಗ ಬರೆದಂಥ ಅಂದರೆ ಈ ರೀತಿ ಇದ್ದರೆ ಆಗುತ್ತೆ. ಸೊ ಅದು ಏನೇನು ಅಂತ ಅಂದರೆ ನಾವೊಂದು ಒಂಬತ್ತು ಪಾಯಿಂಟ್ಸನ್ನು ಕೌಂಟ್ ಮಾಡ್ಕೊಂಡಿದ್ದೀವಿ. ಸೊ ಏನಿಲ್ಲಿ ಮೆ ಮೇಯ್ನ್ಲಿ ನಾವು ಅಂದರೆ ಇಲ್ಲಿ ಎಮ್ಮೆಗಳು ಮತ್ತು ಇತರೆ ಹಸುಗಳಿಗೆ ಕಂಪೇರ್ ಮಾಡಿಕೊಂಡ್ರೆ ಸೊ ಅತಿ ಹೆಚ್ಚು ಹಾಲು ಉತ್ಪಾದನೆ ಮಾಡ್ತಕ್ಕಂಥದ್ದು ಎಚ್ ಎಫ್ ಹಸುಗಳಾಗಿರೋದ್ರಿಂದ ಇಲ್ಲಿ ಈ ರೀತಿ ನಾವು ಸಂಪಾದನೆ ಮಾಡೋದಕ್ಕೆ ಎಚ್ ಎಫ್ ಹಸುಗಳಾಗಿದ್ದರೆ ಉತ್ತಮ. ಸೊ ನಾವು ಎಚ್ ಎಫ್ ಹಸುಗಳ dairy farm ಮಾಡಿದ್ರೆ ಉತ್ತಮವಾಗಿರುತ್ತೆ. ಸೊ ಮೊದಲಿಗೆ ನಾವು ಸ್ಟಾರ್ಟಿಂಗ್ ಕನಿಷ್ಠ ಹದಿನೆಂಟು ಹಸುಗಳಿಂದ ಪ್ರಾರಂಭಿಸಬೇಕಾಗುತ್ತೆ. ಆ ಹದಿನೆಂಟು ಹಸುಗಳು ಪ್ರತಿದಿನಕ್ಕೆ ಕನಿಷ್ಠ ಇಪ್ಪತ್ನಾಲ್ಕು ಲೀಟರ್ನಷ್ಟು ಹೈ ಮಿಲ್ಕನ್ನು, ಅಂದರೆ ಪೀಕ್ ಮಿಲ್ಕ್ಸ್ ಅಂತೀವಲ್ಲ, ಸೊ ಕನಿಷ್ಠ ಬೆಳಿಗ್ಗೆ ಹನ್ನೆರಡು ಲೀಟ್ರ್, ಸಾಯಂಕಾಲ ಹನ್ನೆರಡು ಲೀಟ್ರ್, ಕನಿಷ್ಠ ಅಷ್ಟು ಲೀಟರ್ ಹಾಲನ್ನು ಕೊಡುವಂತಾಗಿರಬೇಕು. ಖಂಡಿತ ಅಷ್ಟಿದ್ರೆ ಆಗುತ್ತೆ. ಹಾಗಾದರೆ ಪ್ರತಿ ಹಸು ಒಂದು ಐದು ತಿಂಗಳ ನಂತರ ಮಿಲ್ಕನ್ನು ನಾಲ್ಕು ತಿಂಗಳ ತನಕ ಸೇಮ್ ಕೊಡುತ್ತೆ, ಅದಾದ ನಂತರ ಡೌನ್ ಆಗುತ್ತೆ. ಹಾಗಾದರೆ ಏನು ಮಾಡಬೇಕು ಅಂದರೆ ಒಂದು ಏಯ್ಟ್ ಪರ್ಸೆಂಟ್ ಹಾಲು ಕಡಿಮೆ ಆಗುತ್ತೆ ಐದನೇ ತಿಂಗಳ ನಂತರ. ಸೊ ಒಂದು ಎಂಟು ಪರ್ಸೆಂಟ್ನಷ್ಟು ಹಾಲು ಡೌನ್ ಆಗುತ್ತೆ. ಸೊ ಆ ಉದ್ದೇಶಕ್ಕೋಸ್ಕರ ನಾವೀಗ ಐದನೇ ತಿಂಗಳು, ಏಳನೇ ತಿಂಗಳು, ಒಂಬತ್ತನೇ ತಿಂಗಳು, ಹನ್ನೊಂದನೇ ತಿಂಗಳು, ಅಂದರೆ ಪ್ರತಿ ಎರಡು ತಿಂಗಳಿಗೊಮ್ಮೆ ಮೂರು ಹಸುಗಳನ್ನು ಜಾಯಿನ್ ಮಾಡ್ತಾ ಬರಬೇಕು, ಸೇರಿಸ್ಕೋತಾ ಬರಬೇಕು. ಅಂದರೆ ಈ ಇಷ್ಟೇ ಹಾಲು ಕರೆಯುವಂಥ ಹಸುಗಳನ್ನು ಪ್ರತಿ ಮೂರು ತಿಂಗಳಿಗೆ ಸಾರಿ ಎರಡು ತಿಂಗಳಿಗೆ ಮೂರು ಹಸುಗಳನ್ನು ಸೇರಿಸ್ತಾ ಬರಬೇಕು. ಅಂದರೆ ನಮಗೆ ಒಟ್ಟು ಹಸುಗಳು ಮೂವತ್ತು ಮೂವತ್ತು ಹಸುಗಳಾಗ್ತವೆ. ಯಾಕೆಂದರೆ ಫಸ್ಟ್ ಹದಿನೆಂಟು, ಅದಾದ ನಂತರ ನಾಲ್ಕು ತಿಂಗಳಿಗೆ ಮೂರು ಹಸುಗಳು, ಮೂರು ಮೂರು ಅಂತ ಅಂದರೆ ನಾಲ್ಕು ಮೂ ನಾಲ್ಕು ಇಂಟು ಮೂರು ಹನ್ನೆರಡು, ಹನ್ನೆರಡು ಹದಿನೆಂಟು, ಟೋಟಲಿ ಮೂವತ್ತು ಹಸುಗಳನ್ನು ನಾವಿಲ್ಲಿ ಸೇರಿಸ್ತೀವಿ. ಟೋಟಲ್ ಹಸುಗಳು ಮೂವತ್ತಾಗ್ತವೆ. ಬಟ್ ನಾವಿಲ್ಲಿ ಸ್ಟಾರ್ಟಿಂಗ್ ಹದಿನೆಂಟರಿಂದಲೇ ಸ್ಟಾರ್ಟ್ ಮಾಡೋದು. ಸೊ ಇಲ್ಲಿ ಹದಿನೆಂಟು ಹಸುಗಳಿಂದ ಪರ್ ಡೇ ಇಪ್ಪತ್ನಾಲ್ಕು ಲೀಟರ್ ಅಂತ ಅಂದರೆ ಒಂದು ದಿನಕ್ಕೆ ನಾಲ್ಕುನೂರ ಮೂವತ್ತೆರಡು ಲೀಟರ್ನಷ್ಟು ಹಾಲನ್ನು ಒಂದು ಪ್ರತಿದಿನನೂ ಉತ್ಪಾದನೆ ಮಾಡ್ತೀವಿ. ಹಾಗಾದರೆ ತಿಂಗಳಿಗೆ ಎಷ್ಟು ಹಾಲು ಉತ್ಪಾದನೆ ಆಗುತ್ತೆ ಅಂದರೆ ಸೊ ನಾಲ್ಕುನೂರ ಮೂವತ್ತೆರಡು ಇಂಟು ಮೂವತ್ತು ಅಂತ ಅಂದರೆ ಸೊ ಟೋಟಲಿ ಒಂದು ತಿಂಗಳಿಗೆ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ಲೀಟರ್ನಷ್ಟು ಹಾಲನ್ನು ಉತ್ಪಾದಿಸ್ತೀವಿ. ಸೊ ಇದೆಲ್ಲಕ್ಕಿಂತ ಮುಖ್ಯವಾಗಿ ನಮಗೆ ಪ್ರತಿ ಲೀಟರ್ಗೆ ಕನಿಷ್ಠ ಮೂವತ್ತು ರೂಪಾಯಿ ಬೆಲೆ ಇರಬೇಕು, ಸಿಗಬೇಕು. ಸೊ ಆ ರೀತಿ ಸಿಕ್ಕಾಗ ನಾವು ಕನಿಷ್ಠ ಒಂದು ತಿಂಗಳಿಗೆ ಒಂದು ಲಕ್ಷ ರೂಪಾಯಿಯನ್ನು ಸಂಪಾದಿಸ್ಕೋಬಹುದು. ಸೊ ಸ್ಟಾರ್ಟ್ ಮಾಡಿದಂತಹ ಹದಿನೆಂಟು ಹಸುಗಳಿಂದ ಪ್ರತಿ ತಿಂಗಳು ಪ್ರತಿ ಎರಡು ತಿಂಗಳಿಗೊಂದ್ಸಲ ಜಾಯಿನ್ ಮಾಡಿಸ್ತಾ ಹೋದರೆ ಸೊ ನಾವು ಇಷ್ಟನ್ನು ಕನಿಷ್ಠ ಹೊಂದಿದ್ದರೆ ಅದು ಖಂಡಿತ. ಸೊ ನಂತರ ನಾವು ನೋಡೋದಾದರೆ ಸೊ ಫಿಕ್ಸೆಡ್ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ, ಈಗ ಹಸುಗಳ ಖರ್ಚಾಗ್ಬೋದು, ಅದರ ಶೆಡ್ ಆಗ್ಬೋದು, ಅದರ ಮೆಷಿನರೀಸ್ ಆಗ್ಬೋದು, ಇದಕ್ಕೆಲ್ಲವನ್ನು ನೋಡೋದಾದರೆ ಮುಖ್ಯವಾಗಿ ಇಲ್ಲಿ ನಾವು ಮೂವತ್ತು ಹಸುಗಳನ್ನು ಪರ್ಚೇಸ್ ಮಾಡ್ತೀವಿ. So per time twelve twelve litres ಅಂದರೆ ಪರ್ ಒಂದು ದಿನಕ್ಕೆ ಇಪ್ಪತ್ನಾಲ್ಕು ಲೀಟರ್ನಷ್ಟು ಕನಿಷ್ಠ ಒಂದು ಲಕ್ಷ ರೂಪಾಯಿ ಒಂದು ಹಸುವಿಗೆ ನಾವು ಇನ್ವೆಸ್ಟ್ ಮಾಡಿದ್ರೆ ಸೊ ಮೂವತ್ತು ಹಸುಗಳಿಗೆ ಒಟ್ಟು ಮೂವತ್ತು ಲಕ್ಷ ರೂಪಾಯಿಯನ್ನು ಇನ್ವೆಸ್ಟ್ ಮಾಡಿದಂತಾಗುತ್ತೆ. ಹಾಗೆಯೇ ಇದರ ವಸತಿಗೆ ಸಂಬಂಧಪಟ್ಟಂತೆ ಇಷ್ಟು ಹಸುಗಳನ್ನು ನಾವು ಮೇಂಟೈನ್ ಮಾಡಬೇಕಂದ್ರೆ ಕನಿಷ್ಠ ಒಂದು ಇಪ್ಪತ್ತೈದು ಅಡಿ ಅಗಲ, ಒಂದು ಎಪ್ಪತ್ತೈದು ಅಡಿ ಉದ್ದ, ಅಂದರೆ ಎಪ್ಪತ್ತೈದು ಅಡಿ ಅವಶ್ಯಕತೆ ಇಲ್ಲ, ಒಂದು ಮೂವತ್ತರಿಂದ ನಲವತ್ತೈದು ಅಡಿ ಉದ್ದ ಇದ್ದರೆ ಇದು ಸರಿ ಹೋಗುತ್ತೆ. ಬಟ್ ಇಲ್ಲಿ ಫೀಡ್ ಮೇಂಟೆನೆನ್ಸ್ ಅಂದರೆ ಫೀಡ್ ಸ್ಟೋರೇಜ್ ಆಗ್ಬೋದು ಮತ್ತು ಇತರೆ ಇತರೆ ಎಲ್ಲವನ್ನೂ ಟೋಟಲ್ ಅದರಲ್ಲೇ ನಾವು ಅದೇ ಶೆಡ್ಡಲ್ಲೇ ಮಾಡೋದಾದರೆ ಕನಿಷ್ಠ ಒಂದು ಎಪ್ಪತ್ತೈದು ಅಡಿ ಉದ್ದ ಬೇಕಾಗುತ್ತೆ. ಟೋಟಲಿ ಒಂದು ಎರಡು ಸಾವಿರ ಪ್ಲಸ್ ಸ್ಕ್ವೇರ್ ಫೀಟ್ನಷ್ಟು ಆ ಶೆಡ್ಡನ್ನು ಬೇಕಾಗುತ್ತೆ. ಸೊ ಈ ಶೆಡ್ ನಿರ್ಮಾಣಕ್ಕೆ ನಾವು ಒಂದು ಸ್ಕ್ವೇರ್ ಫೀಟ್ಗೆ ಒಂದು ಟೂ ಹಂಡ್ರೆಡ್ ರುಪೀಸ್ ಅಂತ ಅಂದರೆ ಎರಡು ಸಾವಿರ ಪ್ಲಸ್ಗೆ ಅಂತ ಅಂದರೆ ಕನಿಷ್ಠ ಇಲ್ಲಿ ಒಂದು ನಾಲ್ಕು ಲಕ್ಷ ರೂಪಾಯಿ ಮೇಲ್ಪಟ್ಟು ಒಂದು ನಾಲ್ಕು ನಾಲ್ಕು ಲಕ್ಷ ರೂಪಾಯಿ ಇಟ್ಕೊಳ್ಳೋಣ. ಸೊ ಶೆಡ್ ವೆಚ್ಚ ಬಂದುಬಿಟ್ಟು ನಾಲ್ಕು ಲಕ್ಷ ವಸತಿಗಾಗಿ, ಹಾಗೂ ಇತರೆ ಅಂದರೆ ಚಾಪ್ ಕಟರ್ ಆಗ್ಬೋದು, ಬ್ರಷ್ ಕಟರ್ ಆಗ್ಬೋದು, ಸೊ ಮಿಲ್ಕಿಂಗ್ ಮಿಷನ್ಸ್ ಆಗ್ಬೋದು, ಕ್ಯಾನ್ಸ್ ಆಗ್ಬೋದು, ಇತರೆ ಬೇರೆ ಎಲ್ಲ ಟೋಟಲ್ ಖರ್ಚುಗಳನ್ನು ನಾವು ಲೆಕ್ಕ ಹಾಕ್ಕೊಂಡ್ರೆ ಅಂದರೆ ಒಂದು ಅಂದಾಜು ಮೇಲೆ ಹಾಕ್ಕೊಂಡ್ರೆ ಕನಿಷ್ಠ ಒಂದು ಮೂರು ಲಕ್ಷ ರೂಪಾಯಿ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಇತರೆ. ಒಟ್ಟಾರೆ ಈ ಹಸುಗಳು ಮತ್ತು ವಸತಿ, ಮಿಷನರೀಸು ಇವೆಲ್ಲವನ್ನು ಟೋಟಲಿ ನಾವು ಒಂದು ಮೂವತ್ತೇಳು ಲಕ್ಷ ರೂಪಾಯಿಯನ್ನು ಫಿಕ್ಸೆಡ್ ಇನ್ವೆಸ್ಟ್ಮೆಂಟ್ ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಆಗಿದ್ದನ್ನ ಮಾಡಬೇಕಾ, ಅಂದರೆ ಇದನ್ನು ಪದೇ ಪದೇ ಚೇಂಜ್ ಮಾಡುವಂಥ ಅವಶ್ಯಕತೆ ಇಲ್ಲ. ಇದು ಒಂದು ರೀತಿ ಆ one time investment, fixed investment. So ಅದು ಟೋಟಲ್ ಆಗಿ ನಮಗೆ ಮೂವತ್ತೇಳು ಲಕ್ಷ ರೂಪಾಯಿ ಆಗುತ್ತೆ. ಸೊ ಮೂರಿದ್ದನ್ನು ಹಸುಗಳ ಅಂದರೆ ಹಸುಗಳನ್ನು ತಂದು ಮತ್ತು ಅದಕ್ಕೆ ಬೇಕಾದಂಥ ವಸತಿಯನ್ನು ನಿರ್ಮಾಣ ಮಾಡಿ ಮತ್ತು ಅದಕ್ಕೆ ಬೇಕಾದಂಥ ಮೆಷಿನರಿಗಳನ್ನು, so chop cutter, brush cutter ಮತ್ತು ಮಿಲ್ಕಿಂಗ್ ಮಿಷನ್ಸು, ಕ್ಯಾನ್ಸು, ಈ ಥರ ಏನೇನಿದೆಯೋ ಪ್ರತಿಯೊಂದು ಅದಕ್ಕೆ ಸಂಬಂಧಪಟ್ಟಂತಹ ಯಂತ್ರಗಳಾಗ್ಬೋದು, ಬೇರೆ ರೀತಿಯ ಒಂದು ಖರ್ಚುಗಳು ಟೋಟಲ್ ಸೇರಿಬಿಟ್ಟು ನಮಗೆ ಒಂದು ಮೂರು ಲಕ್ಷ, ಟೋಟಲಿ ಮೂವತ್ತು ನಾಲ್ಕು ಒಂದು ಮೂರು ಲಕ್ಷ, ಟೋಟಲಿ ಮೂವತ್ತೇಳು ಲಕ್ಷ ರೂಪಾಯಿಯನ್ನು ನಾವು ಫಿಕ್ಸೆಡ್ ಇನ್ವೆಸ್ಟ್ಮೆಂಟ್ ಆಗಿ ಮಾಡಬೇಕಾಗುತ್ತೆ, ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಬೇಕು. ಓಕೆ, ಈಗ ಮುಂಚೆ ನೋಡಿದಂಥದ್ದು ನಾವು ಫಿಕ್ಸೆಡ್ ಅಂದರೆ ಒನ್ ಟೈಮ್ ಇನ್ವೆಸ್ಟ್ಮೆಂಟು. ಪ್ರತಿ ಈಗ ನೋಡ್ತಕ್ಕಂಥದ್ದು ಸೊ ಕಂಟಿನ್ಯೂಸ್ ಆಗಿ ಅಂದರೆ ನಿರಂತರವಾಗಿ ನಿರಂತರವಾಗಿ ಪ್ರತಿ ತಿಂಗಳು ಬರುವಂಥ ಖರ್ಚುಗಳ ಬಗ್ಗೆ. ಸೊ ಇಲ್ಲಿ ಮುಖ್ಯವಾಗಿ ಕೂಲಿ ಆಳುಗಳು, ಲೇಬರ್ ಚಾರ್ಜಸನ್ನು ನಮಗೆ ಹೆಚ್ಚಿನ ಬೀಳುತ್ತೆ. ಸೊ ಇಲ್ಲಿ ಪ್ರತಿ ಹಸುವಿಗೆ ಒಂದು ಹತ್ತು ಹಸುವಿಗೆ ಒಬ್ಬ ಆಳಿನಂತೆ ನಾವು ಕನ್ವರ್ಟ್ ಮಾಡಿದ್ರೆ ಕನಿಷ್ಠ ನಾಲ್ಕು ಜನ, ಅಂದರೆ ಒಬ್ರು ಎಕ್ಸ್ಟ್ರಾ ಈ ಸಗಣಿ ತೆಗಲಿಕ್ಕಾಗ್ಬೋದು, ಮತ್ತೊಂದಕ್ಕಾಗ್ಬೋದು, ಅಡಿಷ್ನಲ್ ಆಗಿ ಒಬ್ಬರು ಮೂರು ಅಂತ ಅಂದ್ರೂ ನಾಲ್ಕು ಜನ ನಾವು ಕೌಂಟ್ ಮಾಡಿಕೊಂಡ್ರೆ ಸೊ ಪ್ರತಿ ನಾಲ್ಕು ಜನ ನಾಲ್ಕು ಜನರನ್ನು ನಾವು ಕೂಲಿ ಇಟ್ಕೋಬೇಕಾಗುತ್ತೆ. ಸೊ ಅವ್ರಿಗೆ ಕನಿಷ್ಠ ಹದಿನೈದು ಸಾವಿರ ಪರ್ ಮಂತ್ ಕೊಟ್ಟರೆ ಅವ್ರಿಗೆ ಅರುವತ್ತು ಸಾವಿರ ರೂಪಾಯಿಗಳನ್ನು ಅವರಿಗೆ ನಾವು ಕೂಲಿ ರೂಪದಲ್ಲಿ ಕೊಡಬೇಕಾಗುತ್ತೆ. ಅದಾದ ನಂತರ ಕಾನ್ಸಂಟ್ರೇಟ್ ಫೀಡನ್ನು ಸೊ ನಾವು ಕ್ಯಾಲ್ಕುಲೇಟ್ ಮಾಡೋದಾದರೆ ಮೂರು ಲೀಟರ್ಗೆ ಒಂದು ಕೆ ಜಿ ಅಂತೆ. ಸೊ ನಾವು ಆಲ್ರೆಡಿ ಮೂರು ಲೀಟ್ರ್ ಒಂದು ಕೆ ಜಿ ಲೆಕ್ಕ ಹಾಕ್ಕೊಂಡಿದ್ದೀವಿ. ಸೊ ಇಲ್ಲಿ ನಮ್ಮದು ಟೋಟಲು ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ಲೀಟರ್ ಸೊ ನಮಗೆ ಪ್ರತಿ ತಿಂಗಳು ಸಿಗ್ತಾ ಇದೆ ಅಲ್ವಾ. ಸೊ ನಾವು ಒಂದು ಇಪ್ಪತ್ತೈದು ಕೆ ಇಪ್ಪತ್ತೈದು ರೂಪಾಯಿ ಅಂತೆ ಒಂದು ಕೆ ಜಿಗೆ ಕೌಂಟ್ ಮಾಡಿಕೊಂಡ್ರು ಒಟ್ಟು ಒಂದು ಲಕ್ಷ ಹತ್ತು ಸಾವಿರ ರೂಪಾಯಿಗಳಷ್ಟು ವೆಚ್ಚ ಫೀಡ್ಗೆ ನಾವು ಮಾಡಬೇಕಾಗುತ್ತೆ. ಸೊ ಇನ್ನು ಕಾಮನ್ ಆಗಿ ನಾವು ಡ್ರೈ ಫೀಡ್ ಮತ್ತು ಗ್ರೀನ್ ಫೀಡ್ಗೋಸ್ಕರನೂ ಖರ್ಚನ್ನು ಲೆಕ್ಕ ಹಾಕ್ಕೊಂಡ್ರೆ, ಸೊ ಇಲ್ಲಿ ಮುಖ್ಯವಾಗಿ ಡ್ರೈ ಫೀಡ್ ಅಂದರೆ ಒಂದು ಎಂಟು ಕೆ ಜಿಯಷ್ಟು. ಸೊ ಮೂವತ್ತು ಹಸುಗಳಿಗೆ ಅಂದರೆ ನಾವು ಸ್ಟಾರ್ಟಿಂಗು ಹದಿನೆಂಟು ಹಸುಗಳನ್ನು ತೆಗೆದುಕೊಂಡ್ರು ನಾವು ಮೂವತ್ತು ಹಸುಗಳಿಗೆ ಕೌಂಟ್ ಮಾಡ್ಕೊಳ್ತೀವಿ. ಸೊ ಇಲ್ಲಿ ಕರು ಆಗ್ಬೋದು, ಇನ್ನೊಂದು ವೇಸ್ಟೇಜ್ ಅದು ಇದು ಟೋಟಲ್ ಸೇರಿ ಅಲ್ಲಿ ಬ್ಯಾಲೆನ್ಸ್ ಮೀ ಬ್ಯಾಲೆನ್ಸ್ ಆಗಬೇಕು. ಬಟ್ ನಾವಿಲ್ಲಿ ಹೆಚ್ಚು ಇರೋದ್ರ ಕಡೆ ಅಲ್ಲಿ ಅಕೌಂಟನ್ನು ಮಾಡ್ಕೋಬೇಕು, ಬಟ್ ಕಡಿಮೆ ಅದನ್ನು ನಾವು ಇದು ಮಾಡ್ಕೋಬಾರ್ದು. ಹೆಚ್ಚು ಕಡಿಮೆ ಅಂದರೆ ಆಗುತ್ತೆ, ನಮ್ಮ ಒಂದು ಇನ್ಕಮಲ್ಲೂ ಸಹ ವ್ಯತ್ಯಾಸ ಹೆಚ್ಚು ಆಗುತ್ತಕ್ಕಂಥದ್ದು ಆಗುತ್ತೆ. ಬಟ್ ನಾವು ಅಧಿಕ ಕ ಇರೋದ್ರ ಕಡೆನೇ ಯೋಚನೆ ಮಾಡಬೇಕು. ಇಲ್ಲಿ ಮೂವತ್ತು ಹಸುಗಳಿಗೆ ಅಂತ ಅಂದರೆ ಸೊ ಮೂವತ್ತು ದಿನಕ್ಕೆ ಸೊ ಟೂ ರುಪೀಸ್ ಕೌಂಟ್ ಮಾಡ್ತಾ ಹೋದ್ರೂ ಒಂದು ಕೆ ಜಿಗೆ ಸೊ ಕನಿಷ್ಠ ಹದಿನೈದು ಸಾವಿರ ರೂಪಾಯಿ ಆ ಡ್ರೈ ಫೀಡ್ಗೆ ನಾವು ಇನ್ವೆಸ್ಟ್ ಮಾಡಬೇಕಾಗುತ್ತೆ. ಹಾಗೆಯೇ ಗ್ರೀನ್ ಫೀಡ್ಗೆ ಬರ್ತಾ ನೋಡೋದಾದರೆ ಈಗ ಸೂಪರ್ ನೇಪಿಯರ್ನ ಒಂದು ಎರಡು ಎಕರೆಯಲ್ಲಿ ನಾವೇನಾದರೂ ಬೆಳ್ಕೊಂಡು ಮೇವು ಬೆಳ್ಕೊಳ್ಳೋದಾದರೆ ಸೊ ನಾವು ಪ್ರತಿ ಮೂವತ್ತು ಕೆ ಜಿ ಕೊಡಬೇಕು. ಅದರಲ್ಲಿ ಇಪ್ಪತ್ತು ಕೆ ಜಿಗೆ ಅಂದರೆ ಮೂವತ್ತು ಹಸುಗಳಿಗೆ ಇಪ್ಪತ್ತು ಕೆ ಜಿ ಅಂತೆ. ಸೊ ಮೂವತ್ತು ದಿನಕ್ಕೆ ಒಂದು ರೂಪಾಯಿ ಒಂದು ಕೆ ಜಿ ಅಂತ ನಾವು ಕೌಂಟ್ ಮಾಡೋದು ಸಹ ಹದಿನೆಂಟು ಸಾವಿರ ರೂಪಾಯಿಗಳು ಆ ಒಂದು ಸೂಪರ್ ನೇಪಿಯರ್ ಗ್ರೀನ್ ಫೀಡ್ಗೆ ನಾವು ವೆಚ್ಚ ಮಾಡಬೇಕಾಗುತ್ತೆ. ಸೊ ನಾವು ಅದರಲ್ಲಿ ಹದಿನ ಇಪ್ಪತ್ತು ಕೆ ಜಿ ಅಲ್ವಾ, ಇನ್ನು ರಿಮೈನಿಂಗ್ ಅಂದರೆ ಕಾ ಮತ್ತು ಹುಲ್ಲು ಜಾತಿ ಮತ್ತು ಕಾಯಿ ಜಾತಿ ಅಂದರೆ ಎಡ್ಜ್ ಲೂಸರನ್ನು ನಾವು ಕಂಪಲ್ಸರಿ ಹಾಕಬೇಕಲ್ವ. ಸೊ ಇಲ್ಲಿ ಇಪ್ಪತ್ತು K G super Napier count ಮಾಡಿದ್ದೀವಿ, ಇನ್ನು ಹತ್ತು ಕೆ ಜಿ ಲೂಸರ್ನನ್ನು ಕೌಂಟ್ ಮಾಡೋದಾದರೆ ಸೊ ಮೂವತ್ತು ಹಸುಗಳಿಗೆ ಮೂವತ್ತು ದಿನಕ್ಕೆ ಅದು ಸಹ ಒಂದು ರೂಪಾಯಿಯಷ್ಟು ಕೌಂಟ್ ಮಾಡಿದ್ರೆ ಒಂಬತ್ತು ಸಾವಿರದಷ್ಟು ಸೊ ಟೋಟಲಿ ಕಾಸ್ಟ್ ಅನ್ನೋದು ಗ್ರೀನ್ ಫಾಡರ್ಗೆ ಆಗುತ್ತೆ. ಹಾಗಾದರೆ ಈ ಎರಡು ಗ್ರೀನ್ ಫಾಡರ್ಸನ್ನು ನಾವು ಬೆಳ್ಕೋಬೇಕಂದ್ರೆ ಕನಿಷ್ಠ ಅದೆರಡು ಎಕರೆ ಇದೆರಡು ಎಕರೆ ನಾಲ್ಕು ಎಕರೆಗೂ ಸೊ ಒಂದಿಷ್ಟು ನಾವೆಷ್ಟೋ ಅದಕ್ಕೆ ದೇಣಿಗೆಯನ್ನು ಕೊಡಬೇಕಾಗುತ್ತೆ. ಸೊ ಆ ರೀತಿ ನೋಡಿದ್ರೆ ಪ್ರತಿ ತಿಂಗಳಿಗೆ ಒಂದು ನಾಲ್ಕು ಸಾವಿರ ರೂಪಾಯಿನಷ್ಟು ಕನಿಷ್ಠ ದೇಣಿಗೆಯನ್ನು ಆ ಭೂಮಿಗೆ ನಾವು ಕೊಡಬೇಕಾಗಿರುತ್ತೆ. ಸೊ ಟೋಟಲಿ ಇದು ಪ್ರತಿ ತಿಂಗಳು ಕಂಟಿನ್ಯೂಸ್ ಆಗಿ ಬರುವಂತಹ ಖರ್ಚುಗಳು, ನಿರಂತರವಾಗಿ ಬರತಕ್ಕಂತಹ ಖರ್ಚುಗಳು. ಸೊ ನೆಕ್ಸ್ಟ್ ನಾವು ಅದನ್ನು ಸೊ ಇದರಲ್ಲಿ ಮೆಡಿಸಿನ್ ಮತ್ತು ರಿಮೈನಿಂಗ್ ಸೊ ಟ್ರಾನ್ಸ್ಪೋರ್ಟು ಸೊ ಈ ರೀತಿ ಇತರೆ ಒಂದು ಹದಿನಾಲ್ಕರಿಂದ ಹದಿನೈದು ಸಾವಿರವನ್ನು ನಾವು ಟೋಟಲಿ ಕೌಂಟ್ ಮಾಡ್ಕೊಂಡಿದ್ದಾದರೆ ಸೊ ಪರ್ ಮಂತ್ ನಮಗೆ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳು ಟೋಟಲಿಯಾಗಿ ಒಂದು ತಿಂಗಳ ನಿರಂತರ ಖರ್ಚು ನಮ್ಗೆ ಎಷ್ಟು ಬರುತ್ತೆ ಅಂದರೆ ಎರಡು ಲಕ್ಷ ಮೂವತ್ತು ಸಾವಿರ ರೂಪಾಯಿಗಳ ಟೋಟಲಿ ಖರ್ಚನ್ನು ನಾವು ಪ್ರತಿ ತಿಂಗಳು ಸೊ ನೋಡ್ತೀವಿ. ಸೊ ಪ್ರತಿ ತಿಂಗಳು ನಮಗೆ ಸೊ ಈ ಒಂದು ಚಾರ್ಟ್ ಬಂದುಬಿಟ್ಟು ನಿಮಗೆ ಸೊ ನಾವು ಟೋಟಲಿ ಫಿಕ್ಸೆಡ್ ಕಾಸ್ಟ್ ಅಂತ ಹೇಳ್ಬಿಟ್ಟು ಹಸುಗಳು ಮತ್ತು ಶೆಡ್ಗಾಗ್ಬೋದು, ಚಾಫ್ ಕಟರ್ ಈ ಥರ ಒಂದು ಮಿಷನರೀಸ್ಗಾಗ್ಬೋದು ಟೋಟಲಿ ಮೂವತ್ತೇಳು ಲಕ್ಷ ರೂಪಾಯಿಯನ್ನು ನಾವು ಇನ್ವೆಸ್ಟ್ ಮಾಡಿದ್ವಿ ಅಂತ ಹೇಳಿದ್ವಿ. ಸೊ ನಾವು ಇದನ್ನೇನಾದರೂ ಬ್ಯಾಂಕಿಂದ ಸಾಲ ಪಡೆದಿದ್ದರೆ ಸೊ ನಾವು ಇದನ್ನು ರಿಟರ್ನ್ ಪೇ ಮಾಡಬೇಕಲ್ವ. ಸೊ ಅದು ಯಾವ ರೀತಿ ಎಷ್ಟಾಗುತ್ತೆ ಖರ್ಚು ಅನ್ನೋದನ್ನು ನೋಡೋದಾದರೆ ಈ ಒಂದು ಚಾರ್ಜಲ್ಲಿ ಇದು ಫಸ್ಟ್ ಇನ್ವೆಸ್ಟ್ಮೆಂಟ್ ಅಂದರೆ ಒಂದು ಮೂವತ್ತೇಳು ಲಕ್ಷ ರೂಪಾಯಿನಷ್ಟು ನಾವು ಬ್ಯಾಂಕಿಂದ ಸಾಲ ತೊಗೊಂಡಿದ್ರೆ ಕನಿಷ್ಠ ಒಂದು ಇಂತಿಷ್ಟು ಪರ್ಸೆಂಟ್ನಷ್ಟು ಅಸಲು ಮತ್ತು ಬಡ್ಡಿ ಎರಡನ್ನೂ ನಾವು ಕಟ್ತಾ ಹೋದರೆ ಸೊ ಒಂದು ಟ್ವೆಂಟಿ ಪರ್ಸೆಂಟ್ನಷ್ಟು ಹೋದರೆ ಒಂದು ಟ್ವೆಲ್ ಪರ್ಸೆಂಟ್ ಇಂಟ್ರೆಸ್ಟ್ನಷ್ಟು ಇಂಟ್ರೆಸ್ಟ್ ಇದ್ದು ನಾವೇನಾದರೂ ಪೇ ಮಾಡ್ತಾ ಹೋದರೆ ಸೊ ಎಷ್ಟಾಗುತ್ತೆ ಅಂದರೆ ಇಲ್ಲಿ ಫಸ್ಟ್ ಏನು ಇನ್ಸ್ಟಾಲ್ಮೆಂಟಲ್ಲಿ ನೋಡೋದಾದರೆ ಟೋಟಲಿ ನಮ್ಮದು ಮೂವತ್ತೇಳು ಲಕ್ಷದಲ್ಲಿ ಸೊ ಒಂದು ಆರು ಲಕ್ಷ ಹದಿನೇಳು ಸಾವಿರ ರೂಪಾಯಿಯನ್ನು ನಾವು ಮೇನ್ ಪ್ರಿನ್ಸಿಪಲ್ ಅಮೌಂಟನ್ನು ಕಟ್ತಾ ಅಸಲು ಕಟ್ತಾ ಸೊ ಒಂದು ಟ್ವೆಲ್ ಪರ್ಸೆಂಟ್ನಷ್ಟು ಬಡ್ಡಿ ಏನಾದರೂ ಇದ್ದರೆ ಸೊ ನಮಗೆ ಕನಿಷ್ಠ ಅದರ ಒಂದು ಬಡ್ಡಿ ನಾಲ್ಕು ಲಕ್ಷ ಹದಿನಾಲ್ಕು ಸಾವಿರ ರೂಪಾಯಿಗಳು ಒಟ್ಟು ನಮಗೆ ಬಡ್ಡಿ ಬರುತ್ತೆ. ಸೊ ಅಸಲು ಪ್ಲಸ್ ಬಡ್ಡಿ ಎರಡೂ ಸೇರಿ ಹತ್ತು ಲಕ್ಷ ಅರವತ್ತೊಂದು ಸಾವಿರದಷ್ಟು ಟೋಟಲಿ ನಾವು ಒಂದು ವರ್ಷಕ್ಕೆ ಸೊ ಟೋಟಲಿ ನಾವು ರೀಪೇಮೆಂಟ್ ಮಾಡಬೇಕಾಗುತ್ತೆ ಬ್ಯಾಂಕಿಗೆ. ಹಾಗಾದರೆ ಪ್ರತಿ ತಿಂಗಳು ನಮಗೆ ಎಷ್ಟು ಖರ್ಚು ಬೀಳುತ್ತೆ ಅಂದರೆ ಕನಿಷ್ಠ ಎಂಬತ್ತೊಂಬತ್ತು ಸಾವಿರ ರೂಪಾಯಿ ಸೊ ನಾವು ಪ್ರತಿ ತಿಂಗಳು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ. ಸೊ ನಮಗಿದು ಒಂದು ಆರು ವರ್ಷಕ್ಕೆ ನಾವು ಇಟ್ಕೊಂಡ್ರೆ ಈ ಒಂದು ಪೇಮೆಂಟ್ ಮಾಡುವಂತಹ ಒಂದು ಇದನ್ನು ಕೊನೆಯದಾಗಿ ನಮಗೆ ಸೊ ಲಾಸ್ಟಲ್ಲಿ ಕಡಿಮೆ ಆಗ್ತಾ ಹೋಗ್ತದೆ. ಅಂದರೆ ನಾವು ಅಸಲು ಮತ್ತು ಬಡ್ಡಿ ಎರಡನ್ನೂ ಸೇರಿಸ್ತಾ ಸೇರಿಸ್ತಾ ಹೋದರೆ ಆರನೇ ವರ್ಷಕ್ಕೆ ನಮಗೆ ಸೊ ಒಂದು ಐವತ್ತೆಂಟು ಸಾವಿರನಷ್ಟು ಪ್ರತಿ ತಿಂಗಳು ನಾವು ಕಟ್ತಾ ಹೋಗಬೇಕಾಗುತ್ತೆ ಲಾಸ್ಟ್ ತನಕ. ಸೊ ನಾವೇನಾದರೂ ಬ್ಯಾಂಕಲ್ಲಿ ಲೋನ್ ಮಾಡ್ಕೊಂಡು ಈ ರೀತಿ ಏನಾದರೂ ರೀಪೇಮೆಂಟ್ ಮಾಡಬೇಕು ಅಂದರೆ ಪ್ರತಿ ತಿಂಗಳು ಒಂದು ಎಂಬತ್ತೊಂಬತ್ತು ಸಾವಿರ ರೂಪಾಯಿಗಳನ್ನು ಪ್ರತಿ ತಿಂಗಳು ಕಟ್ಟಬೇಕಾಗುತ್ತೆ. ಸೊ ಅದನ್ನು ನಾನು ಈ ಚಾರ್ಟಲ್ಲಿ ಹೇಳಿರ್ತಕ್ಕಂಥದ್ದು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಫಸ್ಟ್ನೇ ರೋ ಅಲ್ಲಿ ನಿಮಗೆ ಸೊ ತೋರಿಸ್ತಾ ಹೋಗಿದ್ದೀನಿ ಅದನ್ನ, ಅಸಲು ಪ್ಲಸ್ ಬಡ್ಡಿ ಟೋಟಲಿ ಒಂದು ವರ್ಷಕ್ಕೆ ಎಷ್ಟಾಗುತ್ತೆ, ಅದಾದ ನಂತರ ಪ್ರತಿ ತಿಂಗಳು ನಾವು ಎಷ್ಟು ಬಡ್ಡಿಯನ್ನು ಎಷ್ಟು ಅಮೌಂಟನ್ನು ಬ್ಯಾಂಕಿಗೆ ಕಟ್ಟಬೇಕಾಗುತ್ತೆ ಅದನ್ನು.
ಸೊ ಈ ಒಂದು ಸ್ಲೈಡಲ್ಲಿ ಬಂದು ನಿಮಗೆ ಟೋಟಲ್ ಎಕ್ಸ್ಪೆಂಡಿಚರ್ ಅಂದರೆ ಒಟ್ಟು ನಾವು ಎಷ್ಟನ್ನು ಖರ್ಚು ಮಾಡಬೇಕಾಗುತ್ತೆ, ಸೊ ಅದನ್ನು ನಿಮಗೆ ಹೇಳ್ತಾ ಹೋಗ್ತೀನಿ. ಟೋಟಲ್ ನಾವೀಗ ಫಸ್ಟ್ ಮಾಡಿದ್ವಲ್ಲ, ಟೋಟಲಿ ಒಂದು ತಿಂಗಳಿಗೆ ಎಷ್ಟು ಖರ್ಚನ್ನು ನಮಗೆ ಬರ್ತಾ ಇದೆ ನಿರಂತರವಾಗಿ ಬರ್ತಕ್ಕಂಥದ್ದು. ಸೊ ಒಂದು ಎರಡು ಲಕ್ಷ ಮೂವತ್ತು ಸಾವಿರ ಅಂತಂದು ಹೇಳಿದ್ವಲ್ಲ, ಸೊ ಅದು ಪ್ಲಸ್ ಪ್ರತಿ ತಿಂಗಳು ನಾವು ಬ್ಯಾಂಕಿಗೆ ಕಟ್ಟಬೇಕಾದಂತಹ ಅಮೌಂಟು. ಸೊ ಎಷ್ಟು ಕಟ್ಟಬೇಕು? ಎಂಬತ್ತೊಂಬತ್ತು ಸಾವಿರ ಫಸ್ಟ್ ಇನ್ಸ್ಟಾಲ್ಮೆಂಟು. ಟೋಟಲಿ ನಮಗೆ ಎಕ್ಸ್ಪೆಂಡಿಚರ್ ಎಷ್ಟಾಗುತ್ತೆ ಅಂದರೆ ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ರೂಪಾಯಿಗಳಷ್ಟು ಪ್ರತಿ ತಿಂಗಳು ನಮಗೆ ಎಕ್ಸ್ಪೆಂಡಿಚರ್ ಬರುತ್ತೆ. ಒಂದು ಆರು ವರ್ಷಗಳಿಗೆ ಇದನ್ನು ಕೌಂಟ್ ಮಾಡ್ತಾ ಹೋದರೆ ನಾವೀಗ ಎಕ್ಸ್ಪೆಂಡಿಚರ್ ನಮಗೆ ನಿರಂತರವಾಗಿ ಅಂದರೆ ಪ್ರತಿ ತಿಂಗಳು ಇರ್ತಕ್ಕಂಥದ್ದು ಎರಡು ಲಕ್ಷ ಮೂವತ್ತು ಸಾವಿರ ಅದು ಇದ್ದೇ ಇರುತ್ತೆ. ಸೊ ಫೀಡ್ಗೆ, ಲೇಬರ್ಗೆ, ಸೊ ಇದಕ್ಕೆ ಏನೇನು ಮಾಡ್ತೀವಿ, ಇದು ಎರಡು ಲಕ್ಷ ಮೂವತ್ತು ಸಾವಿರ ಕಂಟಿನ್ಯೂಸ್ ಆಗಿ ಅಷ್ಟೇ ವೆಚ್ಚ ನಮಗೆ ಬರುತ್ತೆ. ಬಟ್ ಬ್ಯಾಂಕಿಗೆ ಕಟ್ಟುವಂತಹ ಅಮೌಂಟ್ ನಮಗೆ ಸೊ ಕಡಿಮೆ ಆಗ್ತಾ ಆಗ್ತಾ ಹೋಗುತ್ತೆ. ಯಾಕೆಂದರೆ ಅಸಲು ಸೇರಿಸಿ ನಾವು ಕಟ್ತಾ ಹೋಗ್ತೀವಲ್ಲ, ಸೊ ಆ ಉದ್ದೇಶಕ್ಕೆ ಇದು ಕಡಿಮೆ ಆಗ್ತಾ ಹೋಗ್ತದೆ. ಸೊ ಎಕ್ಸ್ಪೆಂಡಿಚರು ಹೋಗ್ತಾ ಹೋಗ್ತಾ ಅಂದರೆ ಆರನೇ ವರ್ಷಕ್ಕೆ ಇದು ಕಡಿಮೆ ಆಗ್ತಾ ಹೋಗ್ತಿದೆ. ಫಸ್ಟ್ ಸ್ಟಾರ್ಟಿಂಗ್ ಮೊದಲನೇ ವರ್ಷದಲ್ಲಿ ನಾವು ಒಟ್ಟು ನಮಗೆ ಪ್ರತಿ ತಿಂಗಳಿಗೆ ತಗುಲುವಂತಹ ವೆಚ್ಚ ಬಂದುಬಿಟ್ಟು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ. ನೀವು ಗಮನದಲ್ಲಿಟ್ಕೊಳ್ಬೇಕಾದಂತಹ ಮುಖ್ಯವಾದದ್ದು. ಸೊ ಒಂದು ತಿಂಗಳಿಗೆ ನಮಗೆ ಟೋಟಲ್ ಆಗಿ ಬ್ಯಾಂಕ್ದಾಗ್ಬೋದು, ನಿರಂತರ ನಮ್ಮ ಖರ್ಚುಗಳಾಗ್ಬೋದು, ಒಟ್ಟಾರೆ ಒಂದು ತಿಂಗಳಿಗೆ ಸಿಗುವಂಥ ಅಂದರೆ ಅದು ಮಾಡುವಂತಹ ಖರ್ಚು ನಾವು ಎಷ್ಟಿದೆ ಅಂತ ಅಂದರೆ ಒಟ್ಟು ಮೂರು ಲಕ್ಷ ಹತ್ತೊಂಬತ್ತು ಸಾವಿರದಷ್ಟು ಖರ್ಚನ್ನು ನಾವು ಮಾಡಬೇಕಾಗುತ್ತೆ. ನೆಕ್ಸ್ಟ್ ಈ ರೀತಿ ಖರ್ಚು ಮಾಡಿದ್ರೆ ನಾವು ಎಷ್ಟು ಟೋಟಲಿ ಖರ್ಚು ಉಳು ನಮಗೆ ಆದಾಯ ಎಷ್ಟು ಬರುತ್ತೆ ಅನ್ನೋದನ್ನು ಸೊ ಈಗ ಲೆಕ್ಕ ಹಾಕೋಣ. ಸೊ ನಾವೀಗ ಹಿಂದಿನ ಸ್ಲೈಡಲ್ಲಿ ಟೋಟಲಿ ಪ್ರತಿ ತಿಂಗಳು ನಮಗೆ ಎಷ್ಟು ಖರ್ಚು ಬರುತ್ತೆ ಅಂತ ನೋಡಿದ್ವಿ. ಅಂದರೆ ಸೊ ಟೋಟಲಿ ಪ್ರತಿ ತಿಂಗಳಿಗೆ ಮೂರು ಲಕ್ಷ ಹತ್ತೊಂಬತ್ತು ಸಾವಿರದಷ್ಟು ಖರ್ಚು ಅನ್ನೋದು ಬರುತ್ತೆ. ಹಾಗಾದರೆ ಪ್ರತಿ ತಿಂಗಳು ಆದಾಯ ಎಷ್ಟು ಬರುತ್ತೆ ನಮಗೆ ಅನ್ನೋದನ್ನು ಈ ಸ್ಲೈಡಲ್ಲಿ ನೋಡ್ತಾ ಹೋಗ್ತೀನಿ. ಸೊ ಈಗ ಫಸ್ಟ್ ಒಂದು ಹಾಲಿನಿಂದ. ಸೊ ನಮಗೀಗೇನು ಪ್ರತಿ ತಿಂಗಳಿಗೆ ಹನ್ನೆರಡು ಸಾವಿರದ ಒಂಬೈನೂರ ಅರವತ್ತು ಲೀಟರ್. ಸೊ ನಾವು ಆಲ್ರೆಡಿ ಹೇಳ್ಕೊಂಡಂತೆ ಮೂವತ್ತು ರೂಪಾಯಿ ನಮಗೇನಾದರೂ ಸಿಕ್ಕರೆ, ರೇಟ್ ಇದ್ದರೆ, ಅದು ಇರಲೇಬೇಕು, ಇದ್ರೇ ಸೊ ಇದ್ದರೆ ನಮ್ಗೆ ಟೋಟಲಿ ಹಾಲಿನಿಂದ ಬರ್ತಕ್ಕಂತಹ ಆದಾಯ ಮೂರು ಲಕ್ಷ ಎಂಬತ್ತೊಂಬತ್ತು ಸಾವಿರ ರೂಪಾಯಿಗಳು ಸೊ ನಮಗೆ ಹಾಲಿಂದ ಸಿಗುತ್ತೆ. ಹಾಗಾದರೆ ಸೆಕೆಂಡ್ ಇನ್ಕಮ್ ಬಂದುಬಿಟ್ಟು ಸೊ ಡಂಗ್ ಅಂದರೆ ಸಗಣಿಯಿಂದ. ಸೊ ಏನು ಗೊಬ್ಬರದಿಂದ ನಾವು ಪಡ್ಕೊತೀವಿ ಅಂತ ಅಂದರೆ ಒಂದು ಪ್ರತಿ ದಿನಕ್ಕೆ ಒಂದು ಅಂದಾಜು ಮೇಲೆ ಒಂದು ಇಪ್ಪತ್ತಾರು ಕೆ ಜಿಯಷ್ಟು ಸೊ ಒಂದು ಹಸು ಏನಾದರೂ ನಮಗೆ ಸಗಣಿ ಕೊಟ್ಟರೆ, ಸೊ ಇಪ್ಪತ್ತಾರು ಕೆ ಜಿ ಇಂಟು ಮೂವತ್ತು ದಿನಕ್ಕೆ ಮೂವತ್ತು ಹಸುಗಳಿಗೆ ಸೊ ಮೂವತ್ತು ಮೆಟ್ರಿಕ್ ಟನ್ ಆಗುತ್ತೆ. ಸೊ ಇದರಲ್ಲಿ ಒಂದು ಮೆಟ್ರಿಕ್ ಟನ್ ನಮಗೆ ಒಂದು ಸಾವಿರ ರೂಪಾಯಿ ಅಂತ ಹೋದರೂ ಸಹ ಮೂವತ್ತಕ್ಕೆ ಟೋಟಲಿ ಮೂವತ್ತು ಸಾವಿರ ರೂಪಾಯಿಗಳು ಪ್ರತಿ ತಿಂಗಳು ಆ ಸಗಣಿಯಿಂದ ನಾವು ಪಡ್ಕೋಬೋದಾಗಿರುತ್ತೆ. ಸೊ ಹಾಗಾದರೆ ಒಟ್ಟು ನಮ್ಮ ಆದಾಯ ಒಂದು ತಿಂಗಳಿಗೆ ಅಂತ ಅಂದರೆ ಮೂರು ಎಂಬತ್ತೊಂಬತ್ತು ಪ್ಲಸ್ ಒಂದು ಮೂವತ್ತು, ನಾಲ್ಕು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಗಳು ಟೋಟಲ್ ಇನ್ಕಮ್ ನಮಗೆ ಒಂದು ತಿಂಗಳಿಗೆ ನಾವು ಪಡ್ಕೊಳ್ತೀವಿ. ನಮ್ಮ ಖರ್ಚು ಎಷ್ಟಿದೆ ಹಿಂದಿಂದು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ, ಸೊ ಆದಾಯ ಎಷ್ಟಿದೆ ನಾಲ್ಕು ಇಪ್ಪತ್ತು. ಹಾಗಾದರೆ ಟೋಟಲ್ ಎಷ್ಟಾಗುತ್ತೆ ಏನು ಅನ್ನೋದನ್ನು ಆ ನೆಕ್ಸ್ಟ್ ಸ್ಲೈಡಲ್ಲಿ. ಓಕೆ, ಈ ಒಂದು ಸ್ಲೈಡಲ್ಲಿ ಟೋಟಲ್ ನಮಗೆ ನೆಟ್ ಪ್ರಾಫಿಟ್ಟು ಎಷ್ಟು ಲಕ್ಷ ನಾವು ಅರ್ನನ್ನು ಮಾಡ್ಬೋದು, ಎಷ್ಟು ಮಾಡ್ಬೋದು ಅನ್ನೋದನ್ನು ಹೇಳ್ತೀನಿ. Totally income and expenditure. So ನಾವು ಆಲ್ರೆಡಿ ಹೇಳ್ಕೊಂಡ್ರೆ ಟೋಟಲ್ ನಮಗೆ ಸಗಣಿ ಮತ್ತು ಹಾಲು ಎರಡರಿಂದಲೂ ಫಸ್ಟ್ ಮೊದಲನೇ ವರ್ಷ ಸಿಗ್ತಕ್ಕಂಥದ್ದು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ. ಎಲ್ಲ ವರ್ಷವೂ ಸೇಮ್ ಸಿಗುತ್ತೆ. ಯಾಕಂದರೆ ನಾವು ಪ್ರತಿ ಎರಡು ತಿಂಗಳಿಗೊಂದ್ಸಲ ಹಸುಗಳನ್ನು ಆ್ಯಡ್ ಮಾಡ್ತಾ ಹೋಗ್ತೀವಿ, ಸೇಮ್ ಅಷ್ಟೇ ಹಾಲು ಕರಿತೀವಿ, ಅಷ್ಟೇ ರೂಪಾಯಿ ರೇಟ್ ಸಿಕ್ಕಾಗ ನಮಗೆ ಟೋಟಲಿ ಇನ್ಕಮ್ ಬಂದುಬಿಟ್ಟು ಆ ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಸಿಗ್ತಾಯಿದೆ. ಹಾಗಾದರೆ ನಮ್ಮ ಖರ್ಚು ಸೊ ಏನಿದೆ, ಸೊ ಅದು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ಅಂತ ನಾವು ಮೊದಲನೇ ತಿಂಗಳಿಗೆ ಹೇಳ್ಕೊಂಡಿದ್ದೀವಿ. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಖರ್ಚಾಗುತ್ತೆ. ಯಾಕೆಂದರೆ ನಾವು ಕಟ್ಟುವಂತಹ ಬ್ಯಾಂಕ್ ಅಮೌಂಟ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗ್ತದೆ. ಇತರೆ ಖರ್ಚು ಸೇಮ್ ಇದ್ರೂ ಸಹ ಬ್ಯಾಂಕ್ ಅಮೌಂಟ್ ಕಡಿಮೆ ಆಗ್ತದೆ, ಅದಕ್ಕೋಸ್ಕರ ಕಡಿಮೆ ಆಗ್ತಾ ಹೋಗ್ತದೆ. ಹಾಗಾದರೆ ಫಸ್ಟ್ ಮೊದಲನೇ ವರ್ಷ ನಾವು ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಒಟ್ಟು ಆದಾಯವನ್ನು ಪಡ್ಕೊಂಡು ಮೂರು ಲಕ್ಷ ಹತ್ತೊಂಬತ್ತು ಸಾವಿರ ಖರ್ಚನ್ನು ಕಳೆದ್ರೆ ನಮಗೆ ಆ ಒಂದು ಇದರಲ್ಲಿ ಸಿಗ್ತಕ್ಕಂಥದ್ದು ಪ್ರತಿ ತಿಂಗಳಿಗೆ ಸೊ ನಮಗೆ ಒಂದು ಲಕ್ಷ ಒಂದು ಸಾವಿರ ರೂಪಾಯಿ, ಲಕ್ಷ ಸಾವಿರ ರೂಪಾಯಿ ಮೊದಲನೇ ಒಂದು ಇದು. ನೆಕ್ಸ್ಟ್ ಹೋಗ್ತಾ ಹೋಗ್ತಾ ನಮಗೆ ಯಾವಾಗ ಬ್ಯಾಂಕ್ ಕಟ್ತಕ್ಕಂಥದ್ದು ಕಡಿಮೆ ಆಗುತ್ತೋ ಕೊನೆಯದಾಗಿ ನಮಗೆ ಲಾಸ್ಟ್ ಸಿಕ್ಸ್ತ್ ಇದರಲ್ಲಿ ಆರನೇ ವರ್ಷದಲ್ಲಿ ಮೂ ಒಂದು ಲಕ್ಷ ಮೂವತ್ತೆರಡು ಸಾವಿರ ತನಕ ಪರ್ ಮಂತ್ ನಾವು ಅರ್ನ್ ಮಾಡ್ತಾ ಹೋಗ್ಬೋದು. ಅಂದರೆ ನೆಕ್ಸ್ಟು ಹೋಗ್ತಾ ಹೋಗ್ತಾ ಬಡ್ಡಿ ಮತ್ತು ಅಸಲು ನಾವು ಕಟ್ಟಿ ಆ ಒಂದು ಬ್ಯಾಂಕ್ ಅಮೌಂಟನ್ನು ಕಡಿಮೆ ಮಾಡ್ಕೊಳ್ತೀವಿ. ಬಟ್ ಅರ್ನಿಂಗ್ಸ್ ಏನೋ ಸೇಮ್ ಇರುತ್ತೆ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ಸೇಮ್ ಇರುತ್ತೆ. ಇಲ್ಲಿ ನಮಗೆ ಬ್ಯಾಂಕ್ ಅಮೌಂಟ್ ಕಡಿಮೆ ಆಗೋದ್ರಿಂದ ಇನ್ಕಮು ಸಹ ರೈಸ್ ಆಗುತ್ತೆ. ಕೊನೆಯದಾಗಿ ನಾವು ಒಂದು ಲಕ್ಷ ಮೂವತ್ತೆರಡು ಸಾವಿರದಷ್ಟು ಸೊ ಇನ್ಕಮನ್ನು ಅರ್ನ್ ಮಾಡ್ಬೋದು ಪರ್ ಮಂತ್ ಅನ್ನೋದನ್ನು ಸೊ ಇದನ್ನ ಹೇಳ್ತೀನಿ. ಹಾಗಾದರೆ ಟೋಟಲಾಗಿ ಸೊ ಇಷ್ಟು ಹಣವನ್ನು ನಾವು ಯಾವಾಗ ಅರ್ನ್ ಮಾಡ್ಬೋದು, ಕೆಲವೊಂದು ಮುಖ್ಯ ಅಂಶಗಳನ್ನು ನೀವು ಗಮನಿಸಬೇಕಾಗುತ್ತೆ. ನಮ್ಮ ರಾಸುಗಳೇನಾದರೂ ಸತ್ತೋದಾಗ ಸೊ ಲಾಸ್ ಎಲ್ಲ ಆಗುತ್ತೆ ಅನ್ನೋದು, ಅಂದರೆ ಯಾಕೆ ನಮಗೆ ಲಾಸ್ ಆಗುತ್ತೆ ಅಂದಾಗ ಈ ಒಂದು ಅಮೌಂಟ್ ಏನಾದರೂ ಲಾಸ್ ಕಡಿಮೆ ಆಯಿತು ಅನ್ನೋದಕ್ಕೆ ಏನು ಕಾರಣಗಳಾಗ್ಬೋದು ಅಂದರೆ ಹಸುಗಳೇನಾದರೂ ಡೆತ್ ಆದರೆ, ಸೊ ಇಲ್ಲ ಹಾಲಿನ ಒಂದು ಇಳುವರಿಯಲ್ಲಿ ಅಂದರೆ ಕೆಲವೊಂದು ಅನಾರೋಗ್ಯಕ್ಕೆ ತುತ್ತಾದರೆ ಸೊ ನಮ್ಗೆ ಲಾಸ್ ಆಗುತ್ತೆ. ರೇಟಲ್ಲಿ ಏನಾದರೂ ಫ್ಲಕ್ಚುಯೇಷನ್ಸ್ ಆದರೆ ಖಂಡಿತ ಡೌನ್ ಆಗುತ್ತೆ, ಪರ್ ಮಂತ್ ನಮ್ಗೆ ಒಂದು ಲಕ್ಷ ಸಿಗೋದಿಲ್ಲ. ಸೊ ನಾವೇನಾದರೂ ಅದನ್ನು ಲಾಭವಾಗಿ ಉಳಿಸ್ಕೋಬೇಕು ಅಂತ ಅಂದರೆ ಸೊ ಯಾವ ರೀತಿ ಉಳಿಸ್ಕೋಬೋದು ಅನ್ನೋದಾದ ನೋಡೋದಾದರೆ ನಿಮಗೆ ಮೇಯ್ನ್ಲಿ ಸೊ ಲೇಬರ್ಗಳು ನೀವೇ ಇದ್ದರೆ ಖಂಡಿತ ನಿಮಗೆ ಉಳಿತಾಯ ಅದರಲ್ಲಂತೂ ಅದೇ ಆಗುತ್ತೆ. ಸೊ ಸ್ವಂತ ಜಮೀನಿದ್ದು ನಾವೇ ಮೇವನ್ನು ಬೆಳ್ಕೊಳ್ತೀವಿ ಅಂದರೆ ಸೊ ಅದು ಖಂಡಿತ ನಿಮಗೆ ಉಳಿತಾಯ ಆಗುತ್ತೆ. ಅದೇ ರೀತಿ ಬ್ಯಾಂಕಲ್ಲಿ ನಾವು ಲೋನ್ ಪಡೆದಳೆ ಸೊ ನಾವು ಸ್ವಂತ ಅಂದರೆ ನಮ್ಮ ಒಂದು ಸ್ವಂತ ಸ್ವಾರ್ಜಿತವಾಗಿ ದುಡಿದಂತಹ ಹಣವನ್ನೇ ನಾವು ಇನ್ವೆಸ್ಟ್ ಮಾಡ್ತೀವಿ ಅಂದರೆ ಖಂಡಿತ ಅದು ನಿಮಗೆ ಉಳಿತಾಯ ಆಗುತ್ತೆ. ಸೊ ಇಷ್ಟೆಲ್ಲ ನೀವು ಮಾಡ್ಕೊಂಡ್ರೆ ಅಂದರೆ ಏನೂ ಇಲ್ದಲೇ ನಾನು ಓವರಾಲ್ ಪ್ರತಿಯೊಂದನ್ನು ಇನ್ವೆಸ್ಟ್ ಮಾಡಿ ಮಾಡ್ತೇನೆ ಅಂದರೆ ಸೊ ಅಷ್ಟು ಲಕ್ಷ ಇನ್ವೆಸ್ಟ್ ಮಾಡಬೇಕು. ಸೊ ಅಷ್ಟು ಲಕ್ಷ ಇನ್ವೆಸ್ಟ್ ಮಾಡಿದ್ರೆ ಪ್ರತಿ ತಿಂಗಳು ಒಂದು ಲಕ್ಷ ರೂಪಾಯಿ ಅಷ್ಟು ನಾವು ಅರ್ನ್ಸನ್ನು ಮಾಡ್ಬೋದು. ಸೊ ಇಲ್ಲ ನಾನು ಓನಾಗಿ ನನ್ನಲ್ಲಿ ಬೇರೆ ಒಂದು ಇತರೆ ಸಂಪನ್ಮೂಲ ಇದೆ ನಾವು ಮಾಡ್ತೀವಿ ಅಂತಂದರೆ ಸೊ ಖಂಡಿತ ನೀವು ಅದಕ್ಕಿಂತ ಹೆಚ್ಚು ಸಹ ಅರ್ನ್ ಮಾಡಬಹುದು. ಸೊ ಈ ರೀತಿಯಾಗಿ ನಾವು ಆ ಒಂದು ಚಿಕ್ಕ ಕ್ಯಾಲ್ಕುಲೇಷನ್ಸನ್ನು ನಿಮ್ಮ ಮುಂದೆ ತೋರಿಸಿದ್ದೀನಿ. ಖಂಡಿತ ರೈತ ಮಿತ್ರರೇ, ಸೊ ನೀವೇನಾದರೂ ಈ ರೀತಿ ಪ್ಲಾನ್ಸ್ ಇದ್ದರೆ ಅಂದರೆ ಈ ಒಂದು ಪ್ಲಾನಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ಖಂಡಿತ ನನಗೆ ಲೈಕ್ ಮಾಡಿ ಅಂತ ಹೇಳ್ತಾ ಸೊ ವಿಡಿಯೋನ ಎಂಡ್ ಮಾಡ್ತಾ.